ಹಲೋ ಹಾಯ್ ನಮಸ್ಕಾರ ರೀ ಫ್ಯಾಮಿಲಿಗೆ. ನಾ ಆರಾಮದೀನಿ, ನೀವು ಹೆಂಗದಿರಿ ಹೇಳ್ರಿ. ಬರ್ರಿ ಅನ್ಬಾಕ್ಸಿಂಗ್ ಮಾಡೋಣಂತ. ಬರ್ರಿ ಬಾಕ್ಸ್ ತೋರ್ನು ನೋಡೋಣಂತ ನೋಡ್ರಿ. ಬರ್ರಿ ಅನ್ಬಾಕ್ಸ್ ಮಾಡೋಣಂತ. ಇಲ್ಲೈತೆ ನೋಡ್ರಿ ಇದು ಆಕಾಸು. ಬರ್ರಿ ಓಪನ್ ಮಾಡೋಣ, ಬಾಕ್ಸ್ ಓಪನ್ ಮಾಡೋಣಂತೆ. ಏನೇನು ಅದಾವ ನೋಡೋಣಂತ್ರಿ. ಬ್ಯಾಟ್ರಿ ಹಾಕೊಂಡು ಬರ್ರಿ, ಬ್ಯಾಟ್ರಿ ಹಾಕಿ ಟೆಸ್ಟ್ ಮಾಡೋಣಂತೆ. ಬರ್ರಿ, ಬ್ಯಾಟ್ರಿ ಚಾರ್ಜ್ ಆಗೈತಿ, ನೋಡೋಣ ಹಾಕಿ ಟೆಸ್ಟ್ ಮಾಡೋಣಂತೆ. ಹಲೋ ಹಾಯ್ ನಮಸ್ಕಾರ ರೀ ಫ್ಯಾಮಿಲಿಗೆ. ನಾ ಆರಾಮದೀನಿ, ನೀವು ಹೆಂಗದಿರಿ ಹೇಳ್ರಿ. ಭಾಳ ದಿವಸ ಆತು ವಿಡಿಯೋ ಹಾಕಿದ್ದಿಲ್ಲ, ವಿಡಿಯೋ ಮಾಡೋಕೆ ಟೈಮ್ನೂ ಇದ್ದಿದ್ದಿಲ್ಲ, ಕೆಲಸ ಭಾಳ ಇದ್ದು ಹಿಂಗಾಗಿ ಒಂದು ವೀಕ್ ಆಯಿತು ವಿಡಿಯೋ ಮಾಡಿದ್ದೆ. ಲಾಸ್ಟ್ ವಿಡಿಯೋ ನಮ್ದು ನೋಡ್ರಿ, ಇಲ್ಲಿ ಹೇಳ್ರಿ, ಕಮೆಂಟ್ ಮಾಡಿರಿ ಯಾವ ವಿಡಿಯೋ ಅಪ್ಲೋಡ್ ಮಾಡಿದ್ವಿ ಅಂಥೇಳಿ ಕಮೆಂಟ್ ಮಾಡಿರಿ ಪ್ಲೀಸ್. ನೀವು ನಮ್ಮ ಫಾಲೋ ಮಾಡತ್ತೀರ ಅನ್ನೋದು ಗೊತ್ತಾಕೈತೆ ನಮಗೆ. ನೋಡಿರಿ ವಿಡಿಯೋನು ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಷ್ಟೊತ್ತಿನಾಗ ಏನು ವಿಡಿಯೋ ಮಾಡತ್ತೀನಿ ಅಂಥೇಳಿ ಹೇಳ್ತೀನಿ. ಜಸ್ಟ್ ಇವಾಗ ಕೆಲಸದಿಂದ ಬಂದೀನಿ, ಬಂದು ವಿಡಿಯೋ ಮಾಡ್ಬೇಕಂತ ಕುಂತಿದ್ನಿ. ಏನು ವಿಡಿಯೋದ ಏನಂದ್ರೆ ವ್ಲಾಗ್ ಮಾಡಾಕತ್ತೀವಿ ರೀ. ಬೈಕ್ ಮ್ಯಾಗ ಹೋಗೋ ಮುಂದೆ ಮೋಟೋ ವ್ಲಾಗ್ ಮಾಡೋಕೆ ಸೆಟಪ್ ಇದ್ದಿದ್ದಿಲ್ಲ. ಜಸ್ಟ್ ಇವತ್ತು ಆ್ಯಕ್ಷನ್ ಕ್ಯಾಮ್ರಾ ಅರೈವ್ ಆಗೈತೆ ನಮ್ಮ ಅಂತೇಳಿ ಅಂದ್ರೆ ಬಂದೈತಿ. ಅದನ್ನ ಅನ್ಬಾಕ್ಸ್ ಮಾಡೋನು, ಏನು ಫೀಚರ್ಸ್ ಐತೆ ಎಲ್ಲ ತಿಳ್ಕೊಳ್ಳೋಣಂತೆ, ನಿಮಗೂ ತೋರಿಸ್ತೀನಿ ನೋಡಿರಿ. ಬಡ್ಜೆಟ್ ಮೋಟೋ ವ್ಲಾಗಿಂಗ್ ಸೆಟಪ್ ಹೆಂಗಿರ್ತೈತೆ ಅನ್ನೋದು ನಿಮ್ಗೆ ಹೇಳ್ಕೊಡ್ತೀನಿ. ಅದನ್ನು ಮೋ ಹೆಲ್ಮೆಟಕ್ಕೆ ಫಿಟ್ಟನ್ನು ಮಾಡೋಣಂತ್ರಿ. ನಮಗೂ ಹೆಂಗೆ ಫಿಟ್ ಮಾಡೋದು ಅನ್ನೋದು ಗೊತ್ತಿಲ್ಲ, ಆದ್ರೆ ನೋಡೋಣ, ಟ್ರೈ ಮಾಡೋಣಂತೆ. ನೋಡಿರಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಎಷ್ಟೋ ಜನ ವಿಡಿಯೋ ನೋಡಾಕ್ತಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ ನಮ್ಗೆ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತೆ. ಅನ್ಬಾಕ್ಸಿಂಗ್ ವಿಡಿಯೋ ನೋಡಿರಿ. ಆ್ಯಕ್ಷನ್ ಕ್ಯಾಮ್ರಾ ಬಜೆಟ್ ಒಳಗೆ ಅಂದ್ರೆ ಸಿಕ್ಸ್ ಟು ಸೆವೆನ್ ತೌಸಂಡ್ ಒಳಗೆ ಮೋಟೋ ವ್ಲಾಗಿಂಗ್ ಸೆಟಪ್ ಹೆಂಗಿರ್ತೈತೆ ಅನ್ನೋದು ಹೇಳ್ತೀನಿ. ಬರ್ರಿ ಅನ್ಬಾಕ್ಸಿಂಗ್ ಮಾಡೋಣಂತೆ. ವಿಡಿಯೋ ಕಂಟಿನ್ಯೂ ನೋಡಿರಿ, ನೋಡೋಣ ಯಾವ ಕಂಪ್ನಿ ಐತಿ, ಅದ್ರೊಳಗೆ ಏನು ಫೆಸಿಲಿಟಿ ಐತಿ ಎಲ್ಲ ಹೇಳ್ತೀನಂತೆ. ಮಳೆ ಅಂತೂ ದುಮ್ಸೇನ ಐತ್ರಿ ನಮ್ಮ ಕಡೆ. ನಿಮ್ಮ ಕಡೆ ಹೆಂಗೆ ಐತಿ ಮಳೆ ಅನ್ನೋದು ಕಾಮೆಂಟ್ ಮಾಡಿರಿ. ನೋಡಿರಿ ಮಳೆ ಅಂತೂ ಫುಲ್ ಮಳೆ ಐತಿ. ಸಾಯಂಕಾಲ ಐದೂವರೆಗೆ ಮಳೆ ಸ್ಟಾರ್ಟ್ ಆಗಿದ್ದ ಇನ್ನೂ ಮಟ್ಟ ನಿಂತಿಲ್ಲ. ಎರಡು ಎರಡೂವರೆ ತಾಸು ಆತು ಮಳೆ, ಫಸ್ಟ್ ಕ್ಲಾಸ್ ಮಳೆ ಆಗಿ ಹೋಗೈತಿ. ನೀವು ಯಾವ ಊರಾರು, ನಿಮ್ಮ ನಿಮ್ಮ ಕಡೆ ಮಳೆ ಹೆಂಗೈತಿ ಅನ್ನೋದನ್ನು ಕಮೆಂಟ್ ಮಾಡಿರಿ, ನಮಗೂ ಗೊತ್ತಾಕೈತಿ ನೀವು ಯಾವ ಊರಾಗಿಂದ ನಮ್ಮ ವೀಡಿಯೋಸ್ ನೋಡಾಕತ್ತೀರಿ ಅಂಥೇಳಿ. ಹ್ಞೂ ಬರ್ರಿ ಸ್ಟಾರ್ಟ್ ಮಾಡೋಣಂತ. ಬರ್ರಿ ಬಾಕ್ಸ್ ತೋರ್ನು ನೋಡೋಣಂತ ನೋಡ್ರಿ.
ಸಾರಿ ಫ್ರೆಂಡ್ಸ್, ಡೆಲಿವರಿ ಕೊಡಕ್ಕೆ ಬಂದವ ಡೆಲಿವರಿ ಮ್ಯಾನ್ ಅಂದ ಓಪನ್ ಬಾಕ್ಸ್ ಐತ್ರಿ, ಅದಕ್ಕೆ ಚೆಕ್ ಮಾಡಲೇಬೇಕು ನಾವು ಓಪನ್ ಮಾಡಿ ಅಂಥೇಳಿ. ಅದನ್ನ ಮ್ಯಾಗಿಂದಷ್ಟು ಹಾಳಿ ಹರಿದ ಹರಡಿ ಹರಿಬೇಡಪ್ಪ, ನಾನು ವಿಡಿಯೋ ಮಾಡೋದೈತೆ ಅಂತ ಹೇಳಿ ಆದ್ರೆ ಕೇಳಿಲ್ಲ. ಇಲ್ರಿ ನಮ್ಮ ರೂಲ್ಸ್ ಐತಿ, ಡೆಲಿವರಿ ಅದು ಓಪನ್ ಬಾಕ್ಸ್ ಡೆಲಿವರಿ ಐತೆ ಅಂತ ಹೇಳಿದ್ರಿ. ಅದಕ್ಕೆ ಮ್ಯಾಗಿಂದ ಒಂದೇ ಹಾಳಿ ಹರ್ಸೀನಿ, ಒಳಗಿನ ಕವ ಆ್ಯಕ್ಷನ್ ಕ್ಯಾಮ್ರಾ ಬಾಕ್ಸ್ ಹರಿಯಾಕೆ ಹೋದ ಹರಿಬೇಡಪ್ಪ, ನಡೀತೈತೆ ನಮ್ಗೆ ಅಂತೇಳಿ ಮ್ಯಾಗಿಂದ ಒಂದೇ ಬಾಕ್ಸ್ ಹರ್ಸೀನಿ ನೋಡ್ರಿ. ಇನ್ನೊಂದು ಓಪನ್ ಮಾಡ್ಯಾನ್ರಿ ಅವ. ಅಡ್ಜಸ್ಟ್ ಮಾಡ್ಕೋಬೇಕ್ರಿ, ಪ್ರಾಪರ್ ಟೇಬಲ್ ಇಲ್ಲಿ ನನ್ನ ಕಡೆಗೆ ಇಟ್ಟು ನಿಮ್ಗೆ ಓಪನ್ ಮಾಡಿ ತೋರ್ಸಕ್ಕೆ ಬಾಕ್ಸ್ ಹೆಂಗೋ ಏನೋ ಅಡ್ಜಸ್ಟ್ ಮಾಡಿ ಇದು ಮಾಡಾಕ್ತೀನಿ. ಬರ್ರಿ ಬಾಕ್ಸ್ ನೋಡ್ರಿ, ತೋರಿಸ್ತೀನಂತ. ಬರ್ರಿ ಅನ್ಬಾಕ್ಸ್ ಮಾಡೋಣಂತ. ಇಲ್ಲೈತೆ ನೋಡ್ರಿ ಇದು ಆ್ಯಕ್ಷನ್ ಕ್ಯಾಮ್ರಾ ಆಕಾಸೊ V fifty X four K thirty resolution ಒಳಗೆ ಇದು ವಿಡಿಯೋ ಮಾಡ್ತೈತಿ. ಫೋಟೋ ಕ್ಯಾಪ್ಚರು ನೋಡೋಣ ಏನೇನು ಅದಾವು ಅದ್ರೊಳಗೆ, ಮತ್ತು ಕ್ಯಾಮ್ರಾ ಕೂಡ ಏನೇನು ಬಂದಾವ ತೋರಿಸ್ತೀನಿ. ಸ್ಟೇ ಟ್ಯೂನ್, ವಿಡಿಯೋ ಕಂಟಿನ್ಯೂ ನೋಡ್ರಿ. ಬರ್ರಿ ಅನ್ಬಾಕ್ಸ್ ಮಾಡೋಣಂತ. ಇಲ್ಲೈತೆ ನೋಡ್ರಿ ಇದು ಆಕಾಸು ಅನ್ನೋ ಬ್ರ್ಯಾಂಡ್ ಇದ್ದ ಒಳ್ಳೆ ಬ್ರ್ಯಾಂಡ, ನಾನು ನೋಡೇ ತರ್ಸೀನಿ. Akaso V fifty X a touch of excellence. ನೋಡಕ್ಕೆ ಬ್ರ್ಯಾಂಡೆಡ್ ಗತೆ ನೋಡ ಕಾಣಕತ್ತೈತ್ರಿ. ನಾನು ಯೂಟ್ಯೂಬ್ ಒಳಗೆ ರಿವ್ಯೂಸ್ ನೋಡಿ ಕ್ವಾಲಿಟಿ ಹೆಂಗೈತೆ ನೋಡಿ ಅಂತ ತರ್ಸಾಕ್ತೀನಿ. ಯಾಕಂದ್ರೆ ನಂದು ಫಸ್ಟ್ ಆ್ಯಕ್ಷನ್ ಕ್ಯಾಮ್ರಾ, ನನಗೂ ಇದ್ರ ಬಗ್ಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ. ಅದಕ್ಕೆ ನಾನು ಫಸ್ಟ್ ಅಷ್ಟು ತಿಳ್ಕೊಂಡು ನಾಲೆಜ್ ಇದು ಮಾಡ್ಕೊಂಡು ತರ್ಸೀನಂತ್ರಿ. ಬರ್ರಿ ಅನ್ಬಾಕ್ಸ್ ಮಾಡಿ ನೋಡಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ, ನನ್ನ ಹತ್ರ ಸೆಟಪ್ ಇಲ್ಲ ವಿಡಿಯೋ ಮಾಡೋಕೆ. ಅದಕ್ಕೆ ಹೆಂಗೆ ಹೆಂಗೋ ಕ್ಯಾಮ್ರಾ ಅಡ್ಜಸ್ಟ್ ಮಾಡಿ ವಿಡಿಯೋ ಮಾಡತ್ತೀನಂತ. ಬರ್ರಿ ಬಾಕ್ಸ್ ಒಳಗೆ ಏನೇನು ಐತೆ ಅಂತ ಕೊಟ್ಟಾರ. ಒಂದು ಆ್ಯಕ್ಷನ್ ಕ್ಯಾಮ್ರಾ ಬರ್ತೈತಿ, ಮತ್ತೊಂದು ವಾಟರ್ ಪ್ರೂಫ್ ಕೇಸ್ ಐತಿ, ಮತ್ತು ರಿಮೋಟ್ ಕಂಟ್ರೋಲ, ಬ್ಯಾಟ್ರಿ ಚಾರ್ಜರ್ ಐತ್ರಿ, ಬ್ಯಾಟ್ರಿ ಐತಿ. ಬ್ಯಾಟ್ರಿ ಎಷ್ಟು ಅದ ನೋಡೋಣ, ಒಂದು ಬ್ಯಾಟ್ರಿ ಇರ್ಬೋದು ನನ್ನ ಅಂದಾಜು. ಮತ್ತು ಚಾರ್ಜಿಂಗ್ ಮಾಡೋಕೆ ಯು ಎಸ್ ಬಿ ಕೇಬಲ್ ಐತಿ. ಪ್ರೊಟೆಕ್ಟಿವ್ ಬ್ಯಾಕ್ ಡೋರ್ ಅಂದ್ರೆ ಹಿಂದೆ ಆ್ಯಕ್ಷನ್ ಕ್ಯಾಮ್ರಕ್ಕೆ ಪ್ರೊಟೆಕ್ಟಿವ್ ಅಂದ್ರೆ ಅದೊಂದು ಮೌಂಟ್ ರೀ. ಮತ್ತು ಕ್ಲಿಪ್ ಮೌಂಟ್ ಐತಿ, ಒಂದು ಕ್ಲಿಪ್ ಒಂದು ಕ್ಲಿಪ್ ಟೂ ಐತಿ. ಮತ್ತೊಂದು ಹೆಲ್ಮೆಟ್ ಮೌಂಟ್ ಐತಿ, ಹೆಲ್ಮೆಟಕ್ಕೆ ಮತ್ತೊಂದು ಮೌಂಟ್ ಕೊಟ್ಟಾರ. ಹ್ಯಾಂಡಲ್ ಬಾರ್ ಮೌಂಟ, ನೀವು ಇದನ್ನು ಹ್ಯಾಂಡಲ್ಕ್ಕೂ ಹಾಕ್ಬೋದು. ಮತ್ತು ಟೀಚರ್ ಅಂದ್ರೆ ಅದು ಟೈಟ್ನಿಂಗ್ ಮಾಡೋದು ಇದು ಐತಿ. ಬ್ಯಾಂಡೇಜ್ ಅಂತ ನನಗೂ ಗೊತ್ತಿಲ್ಲ. ಮತ್ತೊಂದು ಕ್ವಿಕ್ ಸ್ಟಾರ್ಟ್ ಗಾಡಿ ಐತಿ. ಫುಲ್ ಸೀಲ್ ಪ್ಯಾಕ್ ಐತಿ, ಫುಲ್ ಸೀಲ್ ಪ್ಯಾಕ್ ಐತ್ರಿ. ನೋಡೋನು ಹೆಂಗೆ ಅನಿಸ್ತಂತ ನಿಮಗೆ ಹೇಳ್ರಿ. ಕ್ಯಾಮ್ರಾ ನೋಡೋಕ್ಕೆಲ್ಲ ಜಕಾಸ್ ಕಾಣತೈತಿ. ಇದು ವೈಫೈ ಕನೆಕ್ಷನ್ನು ಐತಿ. ಇದ್ರದ್ದು ಆ್ಯಪ್ ಡೌನ್ಲೋಡ್ ಮಾಡೋದು ಇರ್ತೈತೆ ರೀ ಗೂಗಲ್ ಮತ್ತು ಆ್ಯಪ್ ಸ್ಟೋರ್ ಒಳಗೆ. ನೋಡ್ರಿ, ನೋಡಾಕ ಬಾಕ್ಸ್ ಎಷ್ಟು ಚಂದ ಐತಿ. ಒಳಗೆ ಏನೇನು ಕೊಟ್ಟಾನಂತ ನೋಡೋಣಂತೆ. ಟೋಟಲ್ ಬಾಕ್ಸ್ ಹಿಂಗೆ ಕಾಣಿಸ್ತೈತಿ ನೋಡಾಕ. ಬರ್ರಿ ಅನ್ಬಾಕ್ಸ್ ಮಾಡೋಣಂತೆ. ಬರ್ರಿ ಅನ್ಬಾಕ್ಸ್ ಮಾಡೋಣ. ಸ್ಟಿಕ್ಕರ್ ಹರಿಯಾಕತ್ತೀನಿ. ಸ್ಟಿಕ್ಕರ್ ಒಂದು ಐತಿ, ಮತ್ತು ಎಲ್ಲೆಲ್ಲಿ ಕೊಟ್ಟಾನ ಸ್ಟಿಕ್ಕರ್? ಇಲ್ಲೊಂದು ಐತ್ರಿ ಸ್ಟಿಕ್ಕರ್. ಇನ್ನೊಂದು ಐತಿ ಸ್ಟಿಕ್ಕರ್. ಸ್ಟಿಕ್ಕರ್ ಭಾಳ ಹಚ್ಚಾರ ರೀ. ಸ್ಟಿಕ್ಕರ್ ನೋಡ್ರಿ, ಎಲ್ಲಿ ಸಿಕ್ಕಲ್ಲಿ ಹಚ್ಚಾರ. ಕಟ್ ಮಾಡಕ್ಕೆ ಏನಿಲ್ಲ, ಅದಕ್ಕೆ ಕೈಲಿ ನಂಗೆ ಗುದ್ದಾಡಿ ತೆಗಿಯಾಕತ್ತೀನಿ. ಏನು ಅಡ್ಜಸ್ಟ್ ಮಾಡ್ಕೊರಿ, ನಾವು ಹಂಗೆ ಏನು ಸಿಗ್ತೈತೆ ಅದ್ರಲ್ಲಿ ನನ್ನ ಜಗ್ಗಿ ಒಗೆದು ಬಿಡೋದು. ಬಂತು ಬಾಕ್ಸ್ ಓಪನ್ ಆತ್ರಿ. ಓ ಮೈ ಗಾಡ್, ಹಂಗೈತೆ ನೋಡ್ರಿ ಫಸ್ಟ್ ಎಕ್ಸ್ಪೀರಿಯನ್ಸ್. ಇದು ಕೇಸರ್ ಇದೆ, ವಾಟರ್ ಪ್ರೂಫ್ ಕೇಸ್ ಇದೆ. ವಾಟರ್ ಪ್ರೂಫ್ ಕೇಸ್ ಆಕಾಸೊ ಬ್ರ್ಯಾಂಡಿಂಗ್ ಐತಿ ನೋಡ್ರಿ, ಆಕಾಸೊ ಬ್ರ್ಯಾಂಡಿಂಗ್ ಐತಿ. ಬಾಕ್ಸ್ ಒಳಗೆ ಜೋಡ್ನಿ ಭಾಳ ಕೊಟ್ಟಂಗೆ ಅದಾರು. ಹಾಂ, ಜೋಡ್ನಿ ಭಾಳ ಕೊಟ್ಟಾರ ನೋಡ್ರಿ ಬಾಕ್ಸ್ ಒಳಗೆ. ಫಸ್ಟ್ ಒನ್ ರಿಮೋಟ್ ಕಂಟ್ರೋಲ್ ರೀ ಇದು. ಅಂದ್ರೆ ನಾವು ಬೈಕ್ ರೈಡಿಂಗ್ ಮಾಡೋದಾಗಲಿ ಮಾಡೋ ಇದು ಮಾಡೋ ಮುಂದೆ ಆನ್ ಆಫ್ ಬಟನ್ ಇದೆ. ಅಂದ್ರೆ ನಾವು ರೆಕಾರ್ಡಿಂಗ್ ಮಾಡ್ಕೋಬೋದು, ಬಿಡ್ಬೋದು. ಇದೊಂದು ಇದನ್ನು ಕೊಟ್ಟಾರ. ಇವು ಅಡ್ಜಸ್ಟೇಬಲ್ ಪಿನ್, ಅಡ್ಜಸ್ಟೇಬಲ್ ಪಿನ್ ರೀ ಇವು.
ಮುಂದೆ U S B data cable, charging, battery charging ಇದೆ, ಹೆಲ್ಮೆಟ್ ಮೌಂಟ್, ಬ್ಯಾಟ್ರಿ ಚಾರ್ಜರ್ ಐತ್ರಿ. ಇದು ಬ್ಯಾಟ್ರಿ ಚಾರ್ಜರ್ ಐತಿ. ಓ ಗಾಡ್, ಬ್ಯಾಟ್ರಿ ಎರಡೆರಡು ಕೊಟ್ಟಾರ್ರಿ. ಬ್ಯಾಟ್ರಿ ನಾ ಒಂದು ಐತಿ ಮಾಡಿದ್ನಿ, ಬ್ಯಾಟ್ರಿ ಎರಡೆರಡು ಕೊಟ್ಟಾರ. Thanks. Helmet mount, clip one, clip two, ಇವೆಲ್ಲ ಹೆಲ್ಮೆಟ್ ಮೌಂಟ್ ರೀ ಇವು. ಜಾಡ್ನಿ ಮಾತ್ರ ದುಮ್ನ್ಯಾಗ ಕೊಟ್ಟಾರ. ಇದು ಎಕ್ಸ್ಟ್ರಾ ಕೊಟ್ಟಾರ, ಒಂದು ಏನಾರ ಸ್ಕ್ರ್ಯಾಚ್ ಅದು ಆದ್ರೆ ಚೇಂಜ್ ಮಾಡಕ್ಕೆ ಎಕ್ಸ್ಟ್ರಾ ಕೊಟ್ಟಾರ. ಮತ್ತು ಇದು ಇದು ಒಂದು ಕೇಸ್ ಐತಿ ನೋಡ್ರಿ. ಇದು ಹ್ಯಾಂಡಲ್ ಬಾರ್ ಕೇಸ್. ಇದು ಹ್ಯಾಂಡಲ್ ಬಾರ್ ಮೌಂಟ್, ಇದು ಹ್ಯಾಂಡಲ್ ಬಾರ್ ಮೌಂಟ್. ಮುಂದೆ ಹೆಲ್ಮೆಟ್ ಮೌಂಟ್, ಇವೆಲ್ಲ ಹೆಲ್ಮೆಟ್ ಮೌಂಟ್, ಇವೆಲ್ಲ ಹೆಲ್ಮೆಟ್ ಮೌಂಟ್ ಇವು. ಜಾಡ್ನಿ ಮಾತ್ರ ಭಾಳ ಕೊಟ್ಟಾರ. ನೋಡೋನು ಹೆಂಗೆ ಹೆಂಗೆ ಏನೇನು. ಇವು ಸ್ಟ್ರ್ಯಾಪ್ ರೀ, ಇದು ಇದ್ರಕ್ಕೆ ರೀ ರಿಮೋಟ್ ಇತ್ತಲ್ಲ ಅದ್ರ ಸ್ಟ್ರ್ಯಾಪ್. ಇವು ಡುವೆಲ್ ಸೈಡ್ ಟೇಪ್ ರೀ ಇವು ಹೆಲ್ಮೆಟ್ ಮೌಂಟಿಂಗ್ ಮಾಡಕ್ಕೆ. ಇವೆಲ್ಲ ಸ್ಟ್ರ್ಯಾಪ್. ಕ್ವಿಕ್ ಗೈಡ್ ಇದೆ, V fifty X quick guide. ನೋಡೋನು ಜಾಡ್ನಿ ಎಲ್ಲ ಅಂತೂ ಮುಗಿದು ರೀ. ಕ್ಯಾಮ್ರಾ ಒಂದು ಓಪನ್ ಮಾಡ್ಕೊಂಡು ಈಗ ಓಪನ್ ಆಗಲ್ತ, ಡೈರೆಕ್ಟ್ ಇಲ್ಲಿ ತಕ್ಕೊಂಡಂತೆ ಕ್ಯಾಮ್ರಾ. ಇದೊಂದು ಸ್ಕ್ರೂ ಕೊಟ್ಟಾರ್ರಿ. ಕ್ಯಾಮ್ರಾ ಓಪನ್ ಆತ. ಕ್ಯಾಮ್ರಾ ಮಾತ್ರ ಫಸ್ಟ್ ಕ್ಲಾಸ್ ಐತಿ. ಅನ್ರ್ಯಾಪ್ ಮಾಡೋಣಂತ ಬರ್ರಿ. ಲೆನ್ಸ್ ನೋಡ್ರಿ ಎಷ್ಟು ಕ್ಲಿಯರ್ ಐತಿ lens. Back side back side ಒಂದು ಕವರ್ ಐತಿ, ಅದೊಂದು ತೆಗಿಯೋಣಂತೆ. ಓಪನ್ ಮಾಡೋಣ ಬರ್ರಿ ಕ್ಯಾಮ್ರಾ. ಇದು ಲಾಕ್ ಸಿಸ್ಟಮ್ ರೀ ಇದು. ಹಿಂಗೆ ಹಾಕಿ ಹಿಂಗೆ ಹತ್ತಿದ್ರೆ ಲಾಕ್ ಆಕೈತಿ. ಹಿಂಗೆ ತೆಗೆದು ಓಪನ್ ಮಾಡ್ರೆ ಓಪನ್ ಆಕೈತಿ. ವಾಟರ್ ಪ್ರೂಫ್ ಕೇಸ್ ರೀ ಇದು, ವಾಟರ್ ಪ್ರೂಫ್ ಕೇಸ್.
ಇದು ಮೋಡ್ ಬಟನ್, ನಮ್ಗೆ ಯಾವ ಟೈಪ್ ಸೆಟ್ಟಿಂಗ್ಸ್ ಬೇಕಾದ ಮೋಡ್ ಚೇಂಜ್ ಮಾಡೋದು ರೀ button. V fifty X branding ಐತಿ, ಆಕಾಸೊ ಬ್ರ್ಯಾಂಡಿಂಗ್ ಐತಿ. ಇದು mic mini U S B cable, C K C pin cable. ಮತ್ತಿದು ಇನ್ಬಿಲ್ಟ್ ಮೆಮ್ರಿ ಕಾರ್ಡ್ ಹಾಕೋದ್ರಿಂದ up to sixty four G B ಮಟ್ಟ ನಾವು ಇದ್ರೊಳಗೆ ಇನ್ಸರ್ಟ್ ಮಾಡ್ಬೋದು. ಮೈಕ್ ಐತಿ, ಇಂಟರ್ನಲ್ ಮೈಕ್ ಐತ್ರಿ. ಇದು ಟ್ರೈಪೋಡ್ ಹೋಲ್ಡರ್ನು ಐತ್ರಿ, ಇದಕ್ಕೆ ಟ್ರೈಪೋಡ್ ಹೋಲ್ಡರ್ನು ಹಾಕ್ಬೋದು. ಇದು ಬ್ಯಾಟ್ರಿ ಬ್ಯಾಟ್ರಿ ಇನ್ಸ್ಟಾಲೇಷನ್ ಐತಿ ನೋಡ್ರಿ, ಬ್ಯಾಟ್ರಿ ಇನ್ಸ್ಟಾಲೇಷನ್ನು ಮಾಡ್ಬೋದು ಇದಕ್ಕೆ. ಕ್ವಾಲಿಟಿ ಮಾತ್ರ ಸ್ಟ್ಯಾಂಡರ್ಡ್ ಐತಿ. ಪವರ್ ಆನ್ ಬಟನ್ ಐತಿ. ಇದು up and down selective button, inbuilt micro inbuilt microphone ಐತ್ರಿ. ನೀವು ಮೋಟೋ ಬ್ಲಾಗ್ ಮಾಡ್ಬೇಕಾದ್ರೆ ನೀವು ಅಡಾಪ್ಟರ್ ಹಾಕಿ ಎಕ್ಸ್ಟರ್ನಲ್ ಮೈಕ್ನು ತೊಗೋಬೋದು. ಬರ್ರಿ ಅನ್ರ್ಯಾಪ್ ಮಾಡ್ತೀನಿ ಲೆನ್ಸದ್ದು. ಸರ್ಟಿಫಿಕೇಷನ್ ಮಾತ್ರ ಫಸ್ಟ್ ಕ್ಲಾಸ್ ಐತಿ. ಅನ್ರ್ಯಾಪ್ ಮಾಡೋದಕ್ಕೆ ಟೂ ಇಂಚ್ ಸ್ಕ್ರೀನ್ ಐತ್ರಿ ಇದು. ಬರ್ರಿ, ಬ್ಯಾಟ್ರಿ ಚಾರ್ಜ್ ಆಗೈತಿ, ನೋಡೋಣ ಹಾಕಿ ಟೆಸ್ಟ್ ಮಾಡೋಣಂತೆ. ಎರಡೂ ಬ್ಯಾಟ್ರಿನೂ ಚಾರ್ಜ್ ಇದ್ದಿದ್ದಿಲ್ಲ, ಮತ್ತೊಂದು forty forty five minutes charge ಇಟ್ಟೀನಿ. ಚಾರ್ಜ್ ಇಟ್ಟು ನೋಡೋಣ ಏನೇನು ಸೆಟ್ಟಿಂಗ್ ಐತಿ. ಬರ್ರಿ ಬ್ಯಾಟ್ರಿ ಹಾಕೋಣಂತೆ. ಇದು ಚಾರ್ಜಿಂಗ್ ಕೇಸ್ ರೀ ಇದು. Two battery at a time charge ಆಕ್ಕಾವು. Two battery at a time charge ಆಕ್ಕಾವು. Setup ಮಾಡೋಣ ಬರ್ರಿ. ಲ್ಯಾಂಗ್ವೇಜ್ ಸೆಟ್ಟಿಂಗ್ ಮಾಡ್ಕೊರಿ ಫಸ್ಟ್. English okay.
Tripod mount quality first class ಐತ್ರಿ ಕ್ಯಾಮ್ರಾದ. ಮತ್ತೇನೆಲ್ಲ ಐತಿ, zoom four mega pixel zoom ಮಾಡ್ತೈತಿ. ಬಿಲ್ಟ್ನು ಇರ್ತೈತಿ ಮೈಕ್. ಮೆಮ್ರಿ ಕಾರ್ಡ್ ಹಾಕೋಬೋದು, up to sixty four G B memory card capacity ಐತ್ರಿ ಇದು. ಕ್ಯಾಮ್ರಾ ಕ್ವಾಲಿಟಿ ನೋಡ್ರಿ, ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳಿ. ನನಗಂತೂ ಗೋಪ್ರೋ ಭಾರಿ ಫಸ್ಟ್ ಕ್ಲಾಸ್ ಐತಿ, ಕ್ವಾಲಿಟಿನೂ ಚಲೋ ಐತಿ. Akaso V fifty X budget camera ನೀವು ನೋಡಿರಿ, ಅದ್ರ ರಿವ್ಯೂ ಹೆಂಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿರಿ. ನಮ್ಮ ನೆಕ್ಸ್ಟ್ ವಿಡಿಯೋದಾಗ ಅದನ್ನು ಹೆಲ್ಮೆಟ್ ಮೌಂಟ್ ಮಾಡೋಣಂತೆ, ಮೋಟೋ ವ್ಲಾಗಿಂಗ್ ಸೆಟಪ್ ಮಾಡೋಣ. ನಮಸ್ಕಾರ ರೀ. ವಿಡಿಯೋ ಕಂಟಿನ್ಯೂ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.